ನನ್ನ ಹೆಸರು ಬಿಳಿಗಿರಿ ರಂಗಯ್ಯ, ಆರಕ್ಷಕ ನಿವೃತ್ತರು. ಕವನ ಓದ್ತಾ ಇದ್ದೀನಿ. ಕವನ ಶೀರ್ಷಿಕೆ ಬನ್ನಿರಿ ಕಾರ್ಮಿಕರೇ ಒಂದಾಗಿ. ಬನ್ನಿರಿ ಕಾರ್ಮಿಕರೇ ಒಂದಾಗಿ, ಬನ್ನಿರಿ ಕಾರ್ಮಿಕರೇ ಎಲ್ಲರೂ ಒಂದಾಗಿ ಮುಂದಾಗಿ ಬನ್ನಿರಿ. ಈ ದೇಶಕ್ಕೆ ದುಡಿಯುವ ಶ್ರಮಿಕರೇ ಮುಂದಿನ ಜೀವನಕ್ಕೆ ಹೋರಾಟಕ್ಕೆ ಮುಂದಾಗಿ, ಮುಂದಿನ ಜೀವನ ಹೋರಾಟಕ್ಕೆ ಮುಂದಾಗಿ. ಸಂಘಟಿತ ಕಾರ್ಮಿಕರು ಒಂದು ಕಡೆ, ಅಸಂಘಟಿತ ಕಾರ್ಮಿಕರು ಮತ್ತೊಂದು ಕಡೆ. ಸಂಘಟಿತ ಕಾರ್ಮಿಕರು ಒಂದು ಕಡೆ, ಅಸಂಘಟಿತ ಕಾರ್ಮಿಕರು ಮತ್ತೊಂದು ಕಡೆ. ಹೀಗೆ ಇರಬಾರದು ನಿಮ್ಮ ನಡೆ. ಎಲ್ಲ ಶ್ರಮಿಕ ವರ್ಗದ ಕಾರ್ಮಿಕರು, ಎಲ್ಲ ಶ್ರಮಿಕ ವರ್ಗದ ಕಾರ್ಮಿಕರು ದುಡಿಯುವ ದುಡಿತ ಒಂದೇ ನೋಡ. ಅವರಿವರು ಎಂಬ ಮಾತಿನ ಭೇದ ಭಾವ ಬೇಡ. ಅದು ಎಲ್ಲರ ಆತ್ಮದಲ್ಲಿ ಸ್ಥಿರವಾಗಿ ನೆಲೆಸಿರಬೇಕು ಗಾಢ. ಹಗಲಿರುಳು ನಿರಂತರ ದುಡಿತ, ಹಗಲಿರುಳು ನಿರಂತರ ದುಡಿತ, ಶ್ರಮಿಕ ವರ್ಗ ಜನರ ನಾಡಿ ಮಿಡಿತ, ಶ್ರಮಿಕ ವರ್ಗ ಜನರ ನಾಡಿ ಮಿಡಿತ. ಕಾರ್ಖಾನೆಗಳಲ್ಲಿ ಯಂತ್ರಗಳು ಉಗುಳುವ ಕೆಟ್ಟ ವಾಸನೆ ಗಾಳಿಯಿಂದ, ಕಾರ್ಖಾನೆಗಳು ಉಗುಳುವ ಕೆಟ್ಟ ವಾಸನೆ ಗಾಳಿಯಿಂದ ರೋಗ ರುಜಿನಗಳು ತುತ್ತಾಗುತ್ತಾರೆ, ರೋಗ ರುಜಿನಗಳಿಗೆ ತುತ್ತಾಗುತ್ತಾರೆ. ಅವರಿಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸಾ ದೊರೆಯದೆ ಕಾಲವಾಗುತ್ತಾರೆ. ಬಂಡವಾಳಶಾಹಿಯುಳ್ಳ ಕಾರ್ಖಾನೆಗಳ ಮಾಲೀಕರ ಮೊಂಡತನ, ಬಂಡವಾಳಶಾಹಿಯುಳ್ಳ ಕಾರ್ಖಾನೆಗಳ ಮಾಲೀಕರ ಮೊಂಡತನ, ಸರ್ಕಾರ ಸ್ವಾಮ್ಯದ ಕಾರ್ಖಾನೆಗಳ ಖಾಸಗಿತನ, ಆಡಳಿತ ವರ್ಗದ ಅಧಿಕಾರಿಗಳ ಬಂಡತನ, ಆಯ್ಕೆಯಾದ ಸರ್ಕಾರಗಳ ಹುಂಬತನ, ಕಾರ್ಮಿಕರ ಜನರ ಜೀವನ ಜೀವಂತ ರಕ್ತ ಹಿಂಡುವತನ. ಇದು ಎಂದಿಗೂ ತೊಲಗುವುದು ನಾನರಿಯೆ, ಇದು ಎಂದಿಗೂ ತೊಲಗು ನಾನರಿಯೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.